ನಾಚಿಕೆ ಆಗಲ್ವಾ ನಿಮ್ಗೆ? ಏ ನಾಯಿ, ನಡೆಯೋ ಮನೆಯಿಂದ ಆಚೆ. ಇನ್ನೊಂದು ಕ್ಷಣ ಇಲ್ಲಿದ್ರೆ ಪರಿಸ್ಥಿತಿನೇ ಬೇರೆ ಆಗ್ಬಿಡುತ್ತೆ. ಅದಕ್ಕೆ ನಿಮ್ಮನ್ನ ಸೀತೆ ಸಾವಿತ್ರಿ ಅಂತ ಭಾವಿಸಿದ್ದೆ, ಆದ್ರೆ ನೀವು ಇಂಥ ನೀಚ್ ಕೆಲಸ ಮಾಡ್ತೀರಿ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಇಂಥ ನೀಚ್ ಕೆಲಸ ಮಾಡೋದಕ್ಕೆ ನಿಮ್ಗೆ ಮನ್ಸಾದ್ರೂ ಹೇಗತ್ಕೆ ಬಂತು? ನನ್ನ ಅಣ್ಣ ನನ್ನಣ್ಣ ನಿಮ್ಗೆ ಏನಕ್ಕೆ ಕಡಿಮೆ ಮಾಡಿದ್ರು ಹೇಳಿ ಅಕ್ಕೆ, ಹೇಳಿ. ಯಾಕೆ ಮಾತ್ ಬರ್ತಾ ಇಲ್ವಾ?
ನಿಮ್ಮ ಅಣ್ಣ?
ಇಲ್ಲ ನಾಲಿಗೆ ಬಿದ್ದೋಯ್ತಾ?
ಏಯ್, ಮಾತಾಡ್ಬೇಡ, ಇದು ನನ್ನ ವೈಯಕ್ತಿಕ ವಿಚಾರ, ಇದರಲ್ಲಿ ನೀನ್ ಮಧ್ಯ ಬರ್ಬೇಡ. ನೋಡೋ, ನಾನು ನನ್ನಿಷ್ಟ, ನಾನು ಇಷ್ಟಪಟ್ಟಿರೋರ್ನ ಅವ್ರ ಜೊತೆ ನಾನಿದ್ದೀನಿ. ನೋಡೋ, ನಾನ್ ನಿನ್ನ ಇಷ್ಟಪಟ್ಟೆ, ನೀನು ಕೈ ಬಿಟ್ಟೆ. ಆದ್ರೆ ನೀನು ಮಾಡಿದಾದ್ರೂ ಏನು? ಸರಿ ನೋಡು, ಬೇಕಿದ್ರೆ ನೀನು ಬಂದೇ ನನ್ನ ಹತ್ರ ಸುಖ ತಗೋ, ಅದನ್ ಬಿಟ್ಬಿಟ್ಟು ನನ್ನ ಮಧ್ಯದ ವಿಷಯದಲ್ಲಿ ಬರ್ಬೇಡ.
ಅದ್ಕೆ ಅದ್ಕೆ ಏನ್ ಮಾತು ಅಂತ ಮಾತಾಡ್ತಾ ಇದ್ದೀರಾ? ನನ್ನನ್ನ ಏನು ಅಂತ ತಿಳ್ಕೊಂಡಿದ್ದೀರಾ? ಅತ್ಕೆ ಅಂತಂದ್ರೆ ತಾಯಿ ಸಮಾನ ಅಂತ ಹೇಳ್ತಾರೆ. ಅಂತ ತಾಯಿಯನ್ನ ಪದಕ್ಕೆ ನೀವು ಕಳಂಕ ತಂದ್ಬಿಟ್ರಿ. ಥು, ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ನಿಮ್ಮನ್ನ ಈ ಮನೆಯ ಗೃಹಲಕ್ಷ್ಮಿ, ಈ ಮನೆ ಬೆಳಗೋಕ್ ಬಂದಿರೋ ನಂದಾದೀಪ ಅಂತ ಏನೇನೋ ಆಸೆಗಳನ್ನ ಇಟ್ಕೊಂಡಿದ್ವಿ. ಆದ್ರೆ ನೀವು ಇಷ್ಟು ಬೇಗ ಇಂಥ ಕೊಳಕ್ ಕೆಲ್ಸಕ್ಕೆ ಇಳಿತೀರಿ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ.
ಕುಮಾರ್ ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ವೇದ ಪುರಾಣ ಇವೆಲ್ಲ ಬಿಟ್ಟು ನೀನು ಒಲಿದ ಬಂದ ನಾರಿನ ದೂರ ತಳ್ಬೇಡ, ಅದು ನೀನು ಮೂರ್ ಮೂರ್ಖತನ. ನೋಡು, ನಾನು ಮನ್ಸಾರೆ ನೀನು ಇಷ್ಟಪಟ್ಟಿದ್ದೆ, ಆದ್ರೆ ನೀನು ಅಲ್ಲಿ ಬರ್ಲಿಲ್ಲ. ನೋಡು, ಈಗಲೂ ಹೇಳ್ತಾ ಇದ್ದೀನಿ, ಬಾ, ನನ್ನ ಜೊತೆ ಇರು, ನನ್ನ ಆಸೆ ಪೂರೈಸು.
ಥು, ದೂರ ನಿಲ್ಲು ನೀತಿಗೆಟ್ಟ ಎಣ್ಣೆ. ನಿನ್ನಂತ ಇದು ದೇವಮಂದಿರ ಇದ್ದಾಗೆ, ಈ ಮನೆಯ ದೇವಮಂದಿರ ಇದ್ದಾಗೆ, ಈ ದೇವಮಂದಿರದಲ್ಲಿ ನಿಂತ್ಕೊಂಡು ಇಂಥ ಮಾತಾಡ್ತಾ ಇದೆಯಲ್ಲ, ಸಾರ್ಥಕವಾಯ್ತು. ನಿನ್ನಂತ ನಡತೆಗೆಟ್ಟ ಹೆಣ್ಣಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ನಡೆ ಮನೆಯಿಂದ ಆಚೆ.
ನೋಡು, ನೀನಾಗಿ ನೀನೇ ಬಂದು ನನ್ನ ಆಸೆ ಪೂರೈಸಿದ್ರೆ ಸರಿ, ಇಲ್ಲ ಅದ್ರ ಪರಿಣಾಮ ಬೇರೆ ರೀತಿನೇ ಇರುತ್ತೆ. ಏನ್ ಹೇಳ್ತೀಯಾ? ಈ ಮನೆಯಿಂದ ಹೊರಗಾಕ್ಬೇಕಾಗತ್ತೆ, ತಿನ್ನೋ ಅನ್ನಕ್ಕೂ ಕಲಿಬೇಕಾಗತ್ತೆ.
ಅದ್ಕೆ ಏನು ನನ್ನನ್ನ ಈ ಮನೆಯಿಂದ ಹೊರಹಾಕ್ತೀಯ? ಇಲ್ಲಿ ಇಷ್ಟೊತ್ತು ನೀವು ಆಡಿದ ಆಟಗಳನ್ನ ನನ್ನ ಅಣ್ಣನಿಗೆ ಏನಾದ್ರೂ ಹೇಳಿದ್ರೆ ನಿನ್ನ ಮೂಗು ಮುಂದಲೆಯನ್ನ ಕೂದು ನಿನ್ನನ್ನ ಜೀವಂತವಾಗಿ ಈ ಭೂಮಿನ ತಾಕ್ಬಿಡ್ತಾರೆ. ಹುಷಾರ್.
ಹೇ, ಈ ಜ್ಯೋತಿ ಮೇಲೆ ಈ ಜ್ಯೋತಿ ಮೇಲೆ ಕೈ ಮಾಡಿದ್ಯಲ್ಲ, ಇದ್ರ ಪರಿಣಾಮ ತಕ್ಕ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗುತ್ತೆ, ನೋಡ್ತಾ ಇರು.
ಜ್ಯೋತಿ, ಜ್ಯೋತಿ,
ಅಕ್ಕೆ ಅಕ್ಕೆ ಯಾಕೆ ಈ ರೀತಿ?
ಬಿಡು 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 ನನ್ನ, ಬಿಡು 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 ನನ್ನ.
ಬಿಡು ಅಕ್ಕೆ,
ಜ್ಯೋತಿ,
ಅಮ್ಮ ರೀ.
ಏನಾಯ್ತು? ಏನಾಯ್ತು?
ರೀ,
ಯಾಕೆ ಈ ರೀತಿ ಹೇಳ್ತಾ ಇದ್ಯಾ? ಏನಾಯ್ತು ಅಂತ ಹೇಳು.
ಏನಂತ ಹೇಳಿರಿ, ಈ ನಿಮ್ ತಮ್ಮ
ನನ್ನ ತಮ್ಮ
ನನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದಾನೆ,
ನೋ
ನನ್ನ ಆಸೆ ಪೂರೈಸು ಬಾ ಅಂತ ಕರಿತಿದ್ದಾನೆ.
ಅಕ್ಕೆ
ಜ್ಯೋತಿ,
ಆಗಲ್ಲ ಅಂದಿದ್ದಕ್ಕೆ ನನ್ನನ್ನ ಬಲಾತ್ಕಾರ ಮಾಡಕ್ ನೋಡ್ತಿದ್ದಾನ್ರಿ. ನೀವೇನಾದ್ರೂ ಸ್ವಲ್ಪ ಮುಂಚೆ ಬರ್ಲಿಲ್ಲ ಅಂದ್ರೆ ಅಷ್ಟೇ ರೀ ನನ್ನ.
ಅಕ್ಕೆ ಸಾಕು, ಬಾಯಿ ಮುಚ್ಚಿ. ಇನ್ನೊಂದೇ ಒಂದು ಮಾತು ನಿಮ್ ಬಾಯಿಂದ ಆಚೆ ಬಂದ್ರೆ ನಿಮ್ಮ ನಾಲ್ಗೆನ ಕೂದು ನಾಯಿನವರುಗಳಿಗೆ ಹಾಕ್ಬಿಡ್ತೀನಿ.
ಏ ನನ್ನ ಎದುರುಗಡೆ ನನ್ನ ಎದುರುಗಡೆ ಈ ರೀತಿ ಮಾತಾಡ್ತಾ ಇದ್ಯಾ? ಇಲ್ಲ, ನಾನಿಲ್ಲ ಸಮಯದಲ್ಲಿ ಯಾವ ರೀತಿ ವರ್ತಿಸಿರ್ಬೇಕು ನೀನು? ಹತ್ತಿಗೆ ಕೆಟ್ಟ ದೃಷ್ಟಿಯಿಂದ ನೋಡಿ ಅವಳನ್ನ ಬಲಾತ್ಕಾರ ಮಾಡೋದಕ್ಕೆ ಈ ನಿನ್ನ ಮೈದಾನ ಗೊತ್ತು. ನಿನ್ನನ್ನ ನಿನ್ನನ್ನ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣ ಅಂತ ಭಾಷೆದಲ್ಲೋ. ಆದ್ರೆ ನೀನು ಆದ್ರೆ ನೀನು ಇಷ್ಟೊಂದು ಕಾಮುಕ ಆಗ್ತಿ ಅಂತ ನಾ ತಿಳ್ಕೊಂಡಿರ್ಲ.
ಅಣ್ಣ, ಈ ಹತ್ತಿಗೆ ಹೇಳಿದ ಮಾತನ್ನ ನೀನು ನಂಬ್ತೀಯೇನಣ್ಣ? ನಾನು ಅಂತ ದುಷ್ಟ ಅಲ್ಲಣ್ಣ, ಅಂತ ದುಷ್ಟ ಅಲ್ಲ. ಅತ್ತಿಗೆ ತಾಯಿ ಸಮನಾಳಾದ ಅತ್ತಿಗೆಯನ್ನ ನಾನು ಕೆಟ್ಟ ದೃಷ್ಟಿಲಿ ನೋಡ್ತೀನಿ ಅಣ್ಣ. ಇಲ್ಲ ಅಣ್ಣ, ಇಲ್ಲ, ನಾನು ಆ ರೀತಿ ಮಾಡಿಲ್ಲ ಅಣ್ಣ, ಮಾಡಿಲ್ಲ.
ಏ, ನಿನ್ನಂತ ಕಾಮುಕನ್ಗೆ ತಾಯಿ ಆದ್ರೇನು, ತಂಗಿ ಆದ್ರೇನು, ಹತ್ಯೆ ಆದ್ರೇನು, ಎಲ್ರೂ ಒಂದೇ.
ಅಣ್ಣ,
ಒಟ್ನಲ್ಲಿ ಒಟ್ನಲ್ಲಿ ನಿನ್ನ ಆಸೆ ತೀರ್ಬೇಕಷ್ಟೇ.
ಅಣ್ಣ ಸಾಕು, ಬಾಯಿ ಮುಚ್ಚಿ. ಸತ್ಯ ಏನು ಅಂತ ತಿಳಿದೆ ಸುಮ್ಮನೆ ಮಾತಾಡಬೇಡಿ. ಇವಳು ಒಳ್ಳೆ ಹೆಣ್ಣಲ್ಲಣ್ಣ, ನೀತಿಗೆಟ್ಟ ನಾಯಿ, ಕ್ಷಣಿಕ ಸುಖಕ್ಕೋಸ್ಕರ ಸೆರಗಾಸೋ ಸೂಳೆ.
ಕುಮಾರ್,
ಅಯ್ಯೋ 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 ಅಯ್ಯೋ, ನೋಡ್ದೆಲ್ಲ ಅಂತಿದ್ದಾನೆ ಅಂತ. ಅಯ್ಯೋ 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 ರೀ, ಇದೆಲ್ಲ ನೋಡ್ಕೊಂಡು ಸುಮ್ನೆ ಇದ್ದೀರಲ್ರಿ.
ಏ ಏ ಕುಮಾರ್, ಹದ್ಮೀರ್ ಮಾತಾಡ್ತಾ ಇದ್ಯಾ? ಈ ನನ್ನ ಹೆಂಡತಿ ಗುಣ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತು. ನಾನ್ ನಿನ್ನಿಂದ ಪಾಠ ಕಲಿಬೇಕಾಗಿಲ್ಲ. ನಿನ್ನನ್ನ ನಿನ್ನನ್ನ ನನ್ನ ರಕ್ತ ಹಂಚ ಹುಟ್ಟಿದ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ನನ್ಗೆ ಅಸಹ್ಯ ಆಗ್ತಿದೆ ಕಣೋ, ಅಸಹ್ಯ ಆಗ್ತಿದೆ. ನೋಡು, ನಿನ್ನಂತ ಕಾಮುಕರಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ನನ್ನ ಕೆಟ್ಟ ಕೋಪ ಬರೋಕ್ ಮೊದಲು ನನ್ನ ಕಣ್ಣು ಕಾಣಿಸ್ದಂಗೆ ಈ ಮನೆ ಬಿಟ್ಟು ಎಲ್ಲ ದೂರ ಹೊರಟೋಗು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಾ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಸಾರ್ಥಕವಾಯ್ತಣ್ಣ, ಸಾರ್ಥಕವಾಯ್ತು. ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಜೊತೆ ಹೊಟ್ಟೆಯಲ್ಲಿ ಹುಟ್ಟು ಆಡಿ ಬೆಳೆದ ಈ ನಿನ್ನ ತಮ್ಮನ ಮಾತು ಸುಳ್ಳಾಯಿತು. ನಿನ್ನೆ ಮೊನ್ನೆ ಬಂದ ಇವಳ ಅತ್ತಿಗೆ ಮಾತು ನಿಜವಾಯಿತು. ಇನ್ನು ನನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯ್ತಣ್ಣ, ಸಾರ್ಥಕವಾಯ್ತು. ಇನ್ನು ನಿನ್ನಂತ ಅಣ್ಣನಿಗೆ ತಮ್ಮ, ಇನ್ನು ನಿನ್ನಂತ ಅಣ್ಣನಿಗೆ ತಮ್ಮನಾಗಿ ಇವಳಂತ ನಡತೆಗೆಟ್ಟ ಎತ್ತಿಗೆ ಮೈದುರನಾಗಿರೋದಕ್ಕಿಂತ ಈ ಮನೆಯಿಂದ ದೂರ ಇರೋದೇ ಲೇಸಣ್ಣ, ದೂರ ಇರೋದೇ ಲೇಸು. ನಾ ಕಡೆಯದಾಗಿ ನಿನಗೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳು. ಇವಳು ಒಳ್ಳೆ ಹೆಣ್ಣಲ್ಲಣ್ಣ, ವಿಷ ಜಂತು.
ಏ
ಒಂದಲ್ಲ ಒಂದಿನ ನಿನ್ನ ಕುತ್ತಿಗೆಯನ್ನು ಕುಯ್ಯಲು ಹಿಂಜರಿಯುವುದಿಲ್ಲ, ತಿಳ್ಕೊ.
ಏ ನೀನು ಕಣೋ, ನೀನು ಕಣೋ ವಿಷ ಪುರ್ತಾವು. ನೋಡು, ಈ ಮನೇಲಿ ಬಾಳುವ ಯೋಗ್ಯತೆ ನಿನಗಿಲ್ಲ ಕಣೋ, ನಿನಗಿಲ್ಲ. ನಡಿಯೋ ನಡಿಯೋ ಮನೆಯಿಂದ ಆಚೆಗೆ.
ಸಂಶಯಭೂತ ಅಣ್ಣ ತಮ್ಮರ.